ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಬದುಕಿನ ಬಹುಪಾಲು ಜೀವನದ ನಮ್ಮ ನಡೆ ತಿಳಿದರೂ ತಿಳಿಯದ ಹಾಗೆ, ಅರಿತರೂ ಅರಿಯದ ಹಾಗೆ, ಕಂಡರೂ ಕಾಣದ ಹಾಗೆ. ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ, ಇಂಡಿಯನ್ ಆರ್ಮಿನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಬಹಳ ವರ್ಷಗಳಿಂದ ಕನಸನ್ನು ಹೊತ್ಕೊಂಡಿರೋರಿಗೆ ಮತ್ತೊಮ್ಮೆ ಮರು ಅವಕಾಶ ಸಿಕ್ಕಿದೆ. ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಅದು ಕರ್ನಾಟಕದಲ್ಲೇ ಕೆಲಸ ಮಾಡುವಂಥ ಒಂದು ಸುವರ್ಣ ಅವಕಾಶ. ನೀವು ನೋಡ್ತಾ ಇದ್ರೆ ಈಗ ಇಂಡಿಯನ್ ಆರ್ಮಿ ವೆಬ್ಸೈಟನ್ನು. ಸೊ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ ಸ್ನೇಹಿತರೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ನಿಮ್ಮ ಭವಿಷ್ಯದ ಹಿತದೃಷ್ಟಿಯಿಂದ ಕೆಲಸದ ಹುಡುಕಾಟವನ್ನು ಸ್ವಲ್ಪ ಕಡಿಮೆ ಮಾಡಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಸಹಕಾರಿಯಾಗಿ ನಿಂತಿದೆ. ಭಾರತ ದೇಶದಲ್ಲಿರುವಂಥ ಹೆಮ್ಮೆಯ ಏಕೈಕ ಯೂಟ್ಯೂಬ್ ಚಾನಲ್ ನಮ್ಮದು. ಕಾರಣ ಏನು ಅಂತಂದರೆ, ಮೊಬೈಲ್ ಮೂಲಕವೇ ನೋಟಿಫಿಕೇಷನ್ ಓಪನ್ ಮಾಡೋದು ಹೇಗೆ, ಮೊಬೈಲ್ ಮೂಲಕವೇ ನಿಮ್ಮ ಅಪ್ಲಿಕೇಶನ್ಗಳನ್ನು ಹಾಕೋದು ಹೇಗೆ, ಇದು ಸುದ್ದಿ ಸತ್ಯನ ಸುಳ್ಳು ಅಂತ ತೋರಿಸುವಂಥ ಏಕೈಕ YouTube channel Nagaraj Konanur YouTube channel. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳಿಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು, ಪ್ರಶ್ನೆಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಉತ್ತರಗಳನ್ನು ಪಡ್ಕೊಳ್ಳಿ. ಈ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ ಸಹಕಾರಿಯಾಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನೇಮಕಾತಿ ಇಲಾಖೆ ಬಂದು ಭಾರತೀಯ ಸೇನೆ, ಹುದ್ದೆ ಹೆಸರು ಅಗ್ನಿವೀರ್ ಜನರಲ್ ಡ್ಯೂಟಿ, ಅವಿವಾಹಿತ ಮಹಿಳೆ, ಹುದ್ದೆಯ ಸಂಖ್ಯೆ ತಿಳಿಸ್ತಾರೆ. ಇದಕ್ಕಾಗಿ ನೀವು ಓದಿರಬೇಕಾಗಿರೋದು 10ನೇ ತರಗತಿಯಲ್ಲಿ 45% ಇದ್ದರೆ ಸಾಕು ಅಂತ ಹೇಳ್ತಾರೆ. ಪ್ರತಿ ವಿಷಯದಲ್ಲಿ 33% ಇದ್ದರೆ ಆಯಿತು. ಬಹುಶಃ ಈ ವಿಡಿಯೋ ನೋಡ್ತಿರೋರು ಲಕ್ಷಾಂತರ ಜನ, ಸಾವಿರಾರು ಜನ SLC ಓದಿರ್ತೀರ. 40%, 45% ಇದ್ದೇ ಇರುತ್ತೆ. ಅಥವಾ 90% ಇದ್ದರೂ ತೊಂದರೆ ಇಲ್ಲ, ಅವರು ಅರ್ಜಿ ಹಾಕ್ಬೋದು. ಮಿನಿಮಮ್ 45% ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇದಕ್ಕಿಂತ ಮತ್ತೊಂದು ಸುವರ್ಣ ಅವಕಾಶ ಸಿಗೋದಿಲ್ಲ. ಈ ಥರದ ಎಷ್ಟೇ ವಿಡಿಯೋಗಳನ್ನು ನಾನು ಹಾಕಬಹುದು, ಈ ಥರದ ಎಷ್ಟೇ ಉದ್ಯೋಗದ ಸುದ್ದಿಗಳನ್ನು ನಾನು ನಿಮಗೆ ಕೊಡ್ಬೋದು. ಆದರೆ ನೀವು ಇದಕ್ಕೆ ಪ್ರಯತ್ನನೇ ಪಡೆದಲ್ಲೇ ಇದ್ದರೆ ಖಂಡಿತವಾಗಿಯೂ ನಿಮಗೆ ಯಾವ ಕೆಲಸಗಳು ಸಿಕ್ಕೋದಿಲ್ಲ. ಹೀಗೆ ವಿಡಿಯೋಗಳನ್ನು ನೋಡ್ತಾ ಇರಬೇಕು, ಸುದ್ದಿಗಳನ್ನು ಕೇಳ್ತಾ ಇರಬೇಕು ಅಷ್ಟೇ ಬಿಟ್ಟರೆ ನೀವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾವತ್ತು ನಿಮ್ಮ ಮನಸ್ಥಿತಿ ಬದಲಾಗುತ್ತೆ ಅವತ್ತೇ ನಿಮ್ಮ ಮನಸ್ಥಿತಿ ಬದಲಾಗುತ್ತೆ ಸ್ನೇಹಿತರೆ. ಎತ್ತರ ಬಂದು 165 ಸೆಂಟಿಮೀಟರ್ ಇರಬೇಕು ಅಂತ ಹೇಳ್ತಾರೆ. ವಯಸ್ಸಿನ ಮಿತಿ ಬಂದು 17 ವರ್ಷ 5 ತಿಂಗಳಾಗಿರಬೇಕು, 21 ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಆಯ್ಕೆ ಪ್ರಕ್ರಿಯೆ ಬಂದು ಎರಡು ಹಂತಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆ ನಡೀತಾರೆ, ಫಿಸಿಕಲ್ ಫಿಟ್ನೆಸ್ ಆಗುತ್ತೆ. ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂದರೆ ವೆಬ್ಸೈಟ್ ಪ್ರವೇಶ ಮಾಡಬೇಕು, ಆ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ನಾನು ಹೇಳ್ತೀನಿ ಯಾವ ಥರ ವೆಬ್ಸೈಟ್ ಪ್ರವೇಶ ಮಾಡಬೇಕು, ನೋಟಿಫಿಕೇಷನ್ ಎಲ್ಲಿದೆ, ಈ ಲಿಂಕ್ ಎಲ್ಲಿದೆ, ನೀವು ಆನ್ಲೈನ್ ಮೊಬೈಲ್ನಲ್ಲೇ ಅಪ್ಲಿಕೇಶನ್ ಹಾಕಲಿಕ್ಕೆ ಅನ್ನೋದನ್ನ ಎಲ್ಲ ತೋರಿಸ್ಕೊಡ್ತೇನೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 22 ಮಾರ್ಚ್. ಸುಮಾರು ಇನ್ನೂ ಒಂದು ತಿಂಗಳ ಕಾಲ ಹೆಚ್ಚಿಗೆ ಸಮಯಾವಕಾಶ ಇದೆ. ಪ್ರಯತ್ನ ಮಾಡಿ ನಿಮ್ಮ ಮೊಬೈಲ್ ಮೂಲಕನೇ ಹಾಕ್ಬೋದು. ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ SLC ಮಾಡಿಕೊಂಡು ಬಹಳ ವರ್ಷಗಳಿಂದ ಕೆಲಸಕ್ಕಾಗಿ ಹುಡುಕಾಡ್ತಾ ಇದ್ದರೆ ಅವರಿಗೆ ಈ ಸುದ್ದಿಯನ್ನು ತಲುಪಿಸಿ ಸ್ನೇಹಿತರೆ. ಇದಕ್ಕಾಗಿ ವೆಬ್ಸೈಟ್ ಬಂದು www.joinindianarmy.nic.in ಅಂತ ಹೇಳ್ತಾರೆ. ನಿಮ್ಮ ಮೊಬೈಲ್ನ Google Chrome web browser open ಮಾಡಿ, ಅದ್ರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ.
ಈ ಗೂಗಲ್ ಸರ್ಚ್ ಇಂಜಿನಲ್ಲಿ ಸ್ನೇಹಿತರೆ ನೀವು ಟೈಪ್ ಮಾಡಬೇಕು JOIN ಅಂತ. ನೋಡ್ತಾ ಇದ್ರೆ ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಈಗ ಬರ್ತಾ ಇದೆ joinindianarmy.nic.in ಅಂತೇಳಿ. NIC ಅಂದರೆ ನ್ಯಾಷನಲ್ ಇನ್ಫಾರ್ಮೆಟಿಕ್ಸ್ ಸೆಂಟರ್, ಇನ್ ಅಂದರೆ ಇಂಡಿಯಾ ಅಂತ ಕರಿತೀವಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದಂಗೆ ನಮಗೆ ಇಂಡಿಯನ್ ನೇವಿಯರ ಅಧಿಕೃತವಾದಂಥ ಲಿಂಕ್ ಇದು. ಸೊ ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ, ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ ನಿಮಗೆ ಅಪಿಯರ್ ಆಗುತ್ತೆ. ಈ ವೆಬ್ ಪುಟವನ್ನು ಒಮ್ಮೆ ಗಮನಿಸಿ, ಬಹಳ ನೋಡಲಿಕ್ಕೆ ಸಂತೋಷ ಅನಿಸುತ್ತೆ. ಇಲ್ಲಿ ಕೆಲಸ ಮಾಡೋದು ಅದಕ್ಕಿಂತ ಇನ್ನೂ ಹೆಚ್ಚು ಸಂತೋಷ ಕೊಡುತ್ತೆ. ಪ್ರಯತ್ನ ಮಾಡಿ, ಮಹಿಳೆಯರಿಗೆ ಹೆಚ್ಚು ಅವಕಾಶಗಳಿರೋದ್ರಿಂದ ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದಾರೆ, ಆ ಚಿತ್ರಣವನ್ನು ಈಗ ನೀವು ನೋಡ್ತಾ ಇದ್ದೀರಾ. ಹೀಗೆ ಇಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಇದ್ದರೆ ನಮಗೂ ಕೂಡ ಒಂದು ಪುಣ್ಯ ಇರಬೇಕು. ಭಾರತ ದೇಶದ ಸೇನೆಯಲ್ಲಿ ನಾವು ಕೆಲಸವನ್ನು ಮಾಡಬೇಕು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಆ ಪುಣ್ಯವನ್ನು ಸಂಪಾದನೆ ಮಾಡಿ ಅಪ್ಲಿಕೇಶನ್ ಹಾಕೋದ್ರ ಮೂಲಕ ಸ್ನೇಹಿತರೆ. ಸೊ ನಿಮಗೆ ಬೇಕಾಗಿರೋ ಹುದ್ದೆ ವಿವರಗಳೆಲ್ಲಿದೆ ಅಂದರೆ ಸ್ಕ್ರಾಲ್ ಮಾಡಿ ನಿಮ್ಮ ಮೊಬೈಲನ್ನು. ಸೊ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ನೀವು ನೋಡ್ಬೋದು ನೋಟಿಫಿಕೇಷನ್ಸ್ ಅಂತ ಹೇಳಿ. ಅದ್ರ ಕೆಳಗಡೆ ಇನ್ನೊಂದು ಕೊಟ್ಟಿದ್ದಾರೆ, ನೋಟಿಫಿಕೇಷನ್ಸ್ ಎರಡಿದೆ. ಇಂಡಿಯನ್ ಆರ್ಮಿಗೆ ನೀವು ಜಾಯ್ನ್ ಆಗಬೇಕು ಅಂತಂದರೆ ಇಲ್ಲಿ ನೋಟಿಫಿಕೇಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಕೆಳಭಾಗದಲ್ಲಿ ಅಗ್ನಿವೀರ್ ಅಲಾಟ್ಮೆಂಟ್ ಅಂತ ಇದೆ. ಈ ಅಗ್ನಿವೀರ್ ಅಲಾಟ್ಮೆಂಟಲ್ಲೇ ನಿಮಗೆಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಇದನ್ನು ಓದ್ಕೊಳ್ಳಿ. ರಿಲೇ ನೋಟಿಫಿಕೇಷನ್ಸ್ ಇದೆ. ಹಾಗೆ ನಿಮ್ಮ ಚೆಕ್ ಎಲಿಜಿಬಿಲಿಟಿ ಬೇಕಾದ್ರೆ ಇಲ್ಲಿ ಚೆಕ್ ಮಾಡ್ಕೊಳ್ಬೋದು. ಈ ನೋಟಿಫಿಕೇಷನ್ ನೀವು ಏನಿದೆ ಅಂತ ನೋಡಬೇಕು ಅಂದರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ಒಂದು PDF open ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ಇದು ನಿಮಗೆ ಬೇಕಾಗಿರುವಂಥ ಬಹಳ ಮುಖ್ಯವಾದಂಥ PDF ಇದು. ಮೊದಲನೇದಾಗಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ಕೊಟ್ಟಿದ್ದಾರೆ. ನಿಮಗೆ ವಯಸ್ಸೆಷ್ಟಾಗಿರಬೇಕು, SLCಲಿ ಎಷ್ಟು ಅಂಕ ಇರಬೇಕು ಅಂತ ಇದನ್ನು ಓದ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ಫಿಸಿಕಲ್ ಸ್ಟ್ಯಾಂಡರ್ಡ್ಸನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಸ್ವಲ್ಪ ಗಮನಿಸಿ ಸರಿಯಾಗಿ. ಹಾಗೆ ನಿಮ್ಮ ಹೈಟ್ ಎಷ್ಟಿರಬೇಕು, ವೆಯ್ಟ್ ಎಷ್ಟಿರಬೇಕು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಸ್ಪೆಷಲ್ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಅಂತ ಒಂದು ಕೊಟ್ಟಿದ್ದಾರೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಸುಮಾರು 24 ಪುಟದ PDF ಇದು. ಇದನ್ನು ಸರಿಯಾಗಿ ಅಧ್ಯಯನ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಎಕ್ಸಾಮ್ಗಳು ఏ ರೀತಿ ನಡೆಯುತ್ತೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಎಕ್ಸಾಮಿನೇಷನ್ ಯಾವ ಥರ ಪ್ಯಾಟರ್ನ್ ಇದೆ ಅನ್ನೋದು, ಇದು ಎಷ್ಟೆಷ್ಟು ಅಂಕಗಳಿಗೆ ಯಾವ್ದು ಇದೆ ಅಂತ ಎಲ್ಲ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ. ಇದನ್ನೆಲ್ಲ ನೋಡ್ಕೊಳ್ಳೋದ್ರಿಂದ ನಿಮ್ಗೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಸ್ಯಾಲ್ರಿ ಕೊಟ್ಟಿದ್ದಾರೆ, ಮಂತ್ಲಿ ಕಾಂಟ್ರಿಬ್ಯೂಷನ್ ಬಂದು 30,000, ಹೀಗೆ ಪ್ರತಿಯೊಂದಕ್ಕೂ ಒಂದೊಂದು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಸ್ಯಾಲ್ರಿನ, ಫಸ್ಟ್ ಇಯರ್ನಲ್ಲಿ, second year, third year, fourth ಇಯರ್ನಲ್ಲಿ. So ಇದೊಂದೊಳ್ಳೆ ಸುವರ್ಣ ಅವಕಾಶ, ಇದನ್ನು ನೀವು ಬಳಸ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗಿದ್ರೆ ಇದು PDF open ಮಾಡಲಿಕ್ಕಾಯಿತು. ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ಹೇಳಿದ್ರೆ, ಸೊ ನೀವು ಇಂಡಿಯನ್ ಆರ್ಮಿ ವೆಬ್ಸೈಟಿಗೆ ಬನ್ನಿ, ಇಲ್ಲೇ ಕೊಟ್ಟಿದ್ದಾರೆ ಅಪ್ಲೈ ಅಂತ. ಈ ಅಪ್ಲೈ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ನಿಮ್ದು ಆಲ್ರೆಡಿ ಏನಾದರೂ ರಿಜಿಸ್ಟರ್ ಮಾಡ್ಕೊಂಡಿದ್ರೆ ಇಲ್ಲಿ ಯೂಸರ್ ID, ಪಾಸ್ವರ್ಡನ್ನು ಹಾಕ್ಕೊಂಡು ಈ ಕ್ಯಾಪ್ಷನ್ಗಳನ್ನು ಇಲ್ಲಿ ಟೆಕ್ಸ್ಟ್ಗಳನ್ನು ಇಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಸಾಕು. ಲಾಗಿನ್ ಟು ಕನ್ಫರ್ಮ್ ಅಂತ ಕೊಟ್ಟರೆ ಸಾಕು, ನಿಮ್ಮದು ಲಾಗಿನ್ ಆಗುತ್ತೆ. ಇಲ್ಲ ನೀವು ಹೊಸದಾಗಿ ಇವತ್ತೇ ನೋಡ್ತಾ ಇರೋ ರಿಜಿಸ್ಟರ್ ಮಾಡ್ಕೊಳ್ಳೋದಿದ್ರೆ ಇಲ್ಲಿ ನೋಡಿ ರಿಜಿಸ್ಟ್ರೇಷನ್ ಅಂತ ಕೊಟ್ಟಿದ್ದಾರೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕಂಟಿನ್ಯೂ ಅಂತ ಹೇಳುತ್ತೆ. ಸೊ ಈಗ ಅಗ್ರಿಮೆಂಟ್ ಎಲ್ಲ ಓದ್ಕೊಳ್ಳಿ. ಓದ್ಕೊಂಡ ನಂತರ ಅಗೇನ್ ಇಲ್ಲಿ ಕಂಟಿನ್ಯೂ ಕೊಟ್ಟಿದ್ದಾರೆ, ಇದನ್ನು ಕೊಡಿ. ನಂತರದಲ್ಲಿ ಇಲ್ಲಿ ಕೇಳ್ತಾ ಇದೆ ಪರ್ಸನಲ್ ಡೀಟೇಲ್ಸ್, ಆಧಾರ್ ನಂಬರ್ ಅಂತ ಸೆಲೆಕ್ಷನ್ ಮಾಡ್ಕೊಳ್ಳಿ, ಓಕೆ ಕೊಡಿ. ಸೊ ಈಗ ಕನ್ಫರ್ಮ್ ಟು ಫೆಚ್ ಅಂತ ಕೊಡಿ. ಫೆಚ್ ಅಂತ ಕೊಡ್ತಾ ಇದ್ದಂಗೆ ನಿಮಗೆ ಸ್ನೇಹಿತರೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಬರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗಳನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೊಟ್ಟಿರುವಂಥ ನಂಬರ್ಸನ್ನು ಇಲ್ಲಿ ಟೈಪ್ ಮಾಡಿ, ಅದು ಯಾವ ರೀತಿ ಇದೆ ಅದೇ ರೀತಿಯಲ್ಲೇ ಟೈಪ್ ಮಾಡಬೇಕು ಸ್ನೇಹಿತರೆ.
ಸೊ ನೆಕ್ಸ್ಟ್ ಅಂತ ಕೊಟ್ಟರೆ ಸಾಕು, ನಿಮ್ಮ ರಿಜಿಸ್ಟ್ರೇಷನ್ ಕೌಂಟ್ರು ಫಾರ್ಮೆಟ್ ಓಪನ್ ಆಗುತ್ತೆ. ಪ್ರತಿ ಹಂತದಲ್ಲೂ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ಗಳನ್ನು ಕೊಟ್ಟಿರಿ. ಇದನ್ನೆಲ್ಲ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನೆಲ್ಲ ಫಾಲೋ ಮಾಡಿಕೊಂಡ್ರೆ ನೀವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು ಸ್ನೇಹಿತರೆ. ಯಾವ ರೀತಿ PDF open ಮಾಡೋದು, ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ಅನ್ನೋದನ್ನ ಮಾಹಿತಿಗಳನ್ನು ನಾನು ನಿಮಗೆ ನೀವು ಕೂತಂಥ ಸ್ಥಳದಲ್ಲೇ ತೋರಿಸ್ಕೊಟ್ಟಿನಿ. ಈ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ವಿಶೇಷವಾದಂಥ ಒಂದು ವಿನಂತಿ ಇದೆ ಸ್ನೇಹಿತರೆ, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಪ್ರತಿಭೆಗಳಿಗೆ ಈ ವಿಡಿಯೋ ಲಿಂಕ್ಗಳನ್ನು ದಯವಿಟ್ಟು ಶೇರ್ ಮಾಡಿ. ಅವರು ತುಂಬ ಉತ್ಸುಕತೆಯಲ್ಲಿರ್ತಾರೆ, ಇದಕ್ಕೆ ಅರ್ಜಿಯನ್ನು ಹಾಕಬೇಕು, ನಾನು ಏನಾದರೂ ಮಾಡಿ ದೇಶವರ ಸೇವೆ ಮಾಡಬೇಕು, ದೇಶ ಸೇವೆನೇ ಈಶ ಸೇವೆ ಅಂತ ಭಾವಿಸಿರುವಂಥ ಗ್ರಾಮೀಣ ಪ್ರತಿಭೆಗಳಿಗೆ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ವಿಶೇಷವಾದಂಥ ಮನವಿಯನ್ನು ಮಾಡ್ಕೊಳ್ತಾ ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.